ನಮಸ್ಕಾರ ಸ್ನೇಹಿತರೆ, ಈ ಭಾನುವಾರದ ಸ್ಪೆಷಲ್ ಕೇಸರಿ ಕೊಬ್ಬರಿ ಮಿಠಾಯಿ ಅದನ್ನು ಹೇಗೆ ಮಾಡೋದು ಅಂತ ನನ್ನ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಮೊದಲಿಗೆ ಒಂದು ದೊಡ್ಡ ತೆಂಗಿನಕಾಯಿ ತೆಗೆದುಕೊಂಡಿದ್ದೀನಿ, ಅದನ್ನು ಒಡೆದುಕೊಂಡು ತುರಿತಾ ಇದ್ದೀನಿ ನೋಡಿ. ಈಗ ತುರಿದಾಗಿದೆ. ಈಗ ಕೇಸರಿಗೆ ಸ್ವಲ್ಪ ಹಾಲು ಹಾಕಿಬಿಟ್ಟು ನೆನೆಸ್ಕೊಂಡಿದ್ದೀನಿ. ಒಲೆ ಮೇಲೆ ಬಾಣಲೆಗೆ 1.5 ಕಪ್ ಹಾಲು, ಆ ಹಾಲಿಗೆ ನೆನೆಸಿದ ಕೇಸರಿ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಇದಕ್ಕೆ ತುರಿದಂತಹ ಕಾಯಿ ತುರಿ ಒಟ್ಟು 3 ಕಪ್ ಆಗಿದೆ. ಇದನ್ನು ಹಾಕ್ಕೊಂಡೆ. ಮೆಲುವಾಗಿ ಅದನ್ನು ಕೈ ಆಡಿಸಿದ ನಂತರ ಇದಕ್ಕೆ ಅದರ ಅರ್ಧದಷ್ಟು, ಅಂದರೆ 3 ಕಪ್ಪು ಅಂದರೆ 1.5 ಕಪ್ಪು ಸಕ್ಕರೆ ಸೇರಿಸ್ಕೋತಾ ಇದ್ದೀನಿ. ನೋಡಿ, ಈಗೆಲ್ಲವನ್ನು ಚೆನ್ನಾಗಿ ಕೈ ಆಡಿಸಿ ಸರಿ ಮಾಡ್ಕೋತಾ ಇದ್ದೀನಿ. ಸಣ್ಣ ಫ್ಲೇಮ್ನಲ್ಲಿ ಅದನ್ನು ಕೈ ಆಡಿಸ್ತಾ ಇರಬೇಕು. ಈಗ ನೋಡಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ಬಾದಾಮಿ ಹಾಗೂ ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ಈ ಗೋಡಂಬಿನ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿರೋದನ್ನು ಒಲೆ ಮೇಲೆ ಆ ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಅದೊಂದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರ್ತಿದ್ದಂಗೆ ಅದನ್ನು ತೆಗೆದು ನೆಕ್ಸ್ಟು ಬಾದಾಮಿ ಕೂಡ ಅದೇ ರೀತಿ ಕಟ್ ಮಾಡಿರೋದನ್ನು ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ನೋಡಿ, ಅದು ಆಗ್ತಿದ್ದಂಗೆ ಅದು ತೆಗೆದು ಅದೇ ಬಾಣಲೆಗೆ ದ್ರಾಕ್ಷಿ ಹಾಕ್ಬಿಟ್ಟು ಕೈಯಾಡಿಸಿ ಕೂಡಲೇ ಸ್ಟವ್ ಆರಿಸ್ತಾ ಇದ್ದೀನಿ. ಈಗ ಇದು ರೆಡಿಯಾಗಿದೆ. ಈಗ ನೋಡಿ, 4-5 ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ಪುಡಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಈಗ ಗಟ್ಟಿ ಆಗ್ತಾಯಿದೆ. ಹಾಲು ಮತ್ತು ಸಕ್ಕರೆ ಎಲ್ಲ ಮಿಕ್ಸ್ ಆಗಿಬಿಟ್ಟು ಒಂದು ಹದದಲ್ಲಿ ಗಟ್ಟಿ ಆಗ್ತಾಯಿದೆ. ಸಣ್ಣ ಫ್ಲೇಮ್ನಲ್ಲೇ ಇದನ್ನು ಕೈ ಆಡಿಸ್ತಾ ಇರಬೇಕು. ನೋಡಿ, ಈಗ ಆಲ್ಮೋಸ್ಟ್ ಅದರ ತೇವಾಂಶ ಕಮ್ಮಿಯಾಗಿದೆ. ಈಗ ಇದಕ್ಕೆ ಪುಡಿ ಮಾಡಿದಂಥ ಏಲಕ್ಕಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ. ಈಗ ನೋಡಿ, ಇದಕ್ಕೆ ಹುರಿದಿಟ್ಟಂತಹ ಗೋಡಂಬಿ, ಬಾದಾಮಿ ಹಾಗೂ ದ್ರಾಕ್ಷಿನ ಸೇರಿಸಿದ್ದೀನಿ. ಈಗ ಒಂದು ತಟ್ಟೆ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಸವರ್ಕೋತಾ ಇದ್ದೀನಿ ತಟ್ಟೆಗೆ.
ಪೂರ್ತಿ ಎಲ್ಲ ಕಡೆ ಸರಿಯಾಗಿ ಸವರ್ಕೊಂಡಿದ್ದೀನಿ. ಈಗ ನೋಡಿ, ಇದು ಹುರಿತಾ ಇರೋವಂಥದ್ದು ಪೂರ್ತಿ ನೀರಿನ ಅಂಶ ಕಮ್ಮಿ ಆಗ್ತಾಯಿದೆ. ಅದು ನಿಮಗೆ ಫೀಲ್ ಆಗುತ್ತೆ ಹುರಿಯುವಾಗ, ಒಂದು ರೀತಿ ಬಾಣಲೆ ತಳ ಬಿಟ್ಟು ಮೇಲೆ ಬರುತ್ತೆ. ಸೊ ಆಲ್ಮೋಸ್ಟ್ ಆಯಿತು. ಈಗ ಈ ತಟ್ಟೆಗೆ ಇದನ್ನು ತೆಗೆದು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಗೆ ಮೊಗಚ ಕೈನಲ್ಲಿ ಫಸ್ಟ್ ಸ್ಪ್ರೆಡ್ ಮಾಡಿ, ಆ ನಂತರ ಪಕ್ಕದಲ್ಲಿ ಸ್ವಲ್ಪ ನೀರು ತೊಗೊಂಡ್ಬಿಟ್ಟು ಬೆರಳುಗಳಲ್ಲಿ ಅದನ್ನು ಚೆನ್ನಾಗಿ ಒತ್ತಿ ಒತ್ತಿ ಸರಿ ಮಾಡ್ಕೋಬೇಕು. ಬಿಸಿ ಇರುವಂತೆಯೇ ನೋಡಿ, ಚಾಕು ತುದಿನಲ್ಲಿ ಅದನ್ನು ಸ್ಕ್ವೇರ್ ಚೌಕಾಕಾರವಾಗಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಸ್ವಾದಿಷ್ಟವಾದಂತಹ ಕೇಸರಿ ಕಾಯಿ ಮಿಠಾಯಿ ಅಥವಾ ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ. ವೀಕ್ಷಕರೇ, ತುಂಬ ಮೃದುವಾದ ಅತ್ಯಂತ ರುಚಿಕಟ್ಟಾದ ಕೊಬ್ಬರಿ ಮಿಠಾಯಿ. ನಿಮಗೆ ಈ ನನ್ನ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಇನ್ನೊಮ್ಮೆ ರುಚಿಕಟ್ಟಾದ ತಿಂಡಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.